ನಿಮ್ಮ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ ಟಿವಿ ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಮೇ ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಮೈಸೂರಿನ ವಿಶ್ವೇಶ್ವರ ನಗರದಲ್ಲಿರುವ ರಾಹುಲ್ ಕನ್ವೆನ್ಷನ್ ಹಾಲ್ನಲ್ಲಿ Mysuru ಲಯನ್ಸ್ ಕ್ಲಬ್ ಆಫ್ ನಿಸರ್ಗ ಮತ್ತು Mysuru ಚೆಸ್ ಸೆಂಟರ್ ವತಿಯಿಂದ ಆಯೋಜಿಸಿದ ಎರಡು ದಿನಗಳ Karnataka ರಾಜ್ಯ ಅಂಧರ ಚೆಸ್ ಚಾಂಪಿಯನ್ಶಿಪ್ ಓಪನ್ ಮತ್ತು ಮಹಿಳಾ ಚೆಸ್ ಪಂದ್ಯಾವಳಿಯಲ್ಲಿ ಗೆದ್ದವರಿಗೆ ಬಹುಮಾನವನ್ನು ವಿತರಿಸಲಾಯಿತು. ಈ ಸಂದರ್ಭದಲ್ಲಿ National Real Estate Development Council Doctor Raghavendra Prasad, Assistant Commissioner of Police Shri Sandesh Kumar, Nanjundeshwara Arcade proprietor L N P Nanjundaswamy, Gopalaswamy Education Institute Secretary Shri N R Manjunath, A P N Properties proprietor L N Nagesh A P, Chairman M D D A Mysuru L N S Murthy, Mysuru Chess Academy Shri Nagendra M, Zone two Zone Chairman L N Jayakumar, L C M Nisarga President L N Srinivas J, Mysuru ನಗರ ಪಾಲಿಕೆಯ ವಲಯ ಆಯುಕ್ತರಾದ ಪ್ರತಿಭಾ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ತುಂಬ ಲೆವೆಲ್ ಇಂಪ್ರೂವ್ ಆಗಿದೆ. ನೀವು ಈಗ ಪ್ರೈಸ್ ಮನಿ ದೊಡ್ಡದಿದ್ದಾಗ ಆ ಹೋರಾಟನೂ ತುಂಬ ಹಾರ್ಡ್ ಆಗ್ತಾ ಹೋಗುತ್ತೆ. ಅದಲ್ಲದೆ ಇದೊಂದು ಕಾಂಪಿಟೇಟಿವ್ ಆಗಿ ನಾವು ಮೊದಲೆಲ್ಲ ಸ್ಟೇಟ್ ಚಾಂಪಿಯನ್ಶಿಪ್ ಮಾಡಿದಾಗ ಅತಿ ಕಮ್ಮಿ ಟೈಮಲ್ಲೇ ಒಂದೊಂದು ಗೇಮ್ ಮುಗಿತಾ ಇತ್ತು. ಇಲ್ಲಿ ಎರಡು ಅವರ್ಸ್ ಕೂಡ ಆಡ್ತಾ ಇದ್ದಾರೆ. ಅಂದ್ರೆ ಆ ಹೋರಾಟ ಹೋರಾಟ ಮನೋಭಾವನೆ ಕೊನೆ ಟೇಬಲ್ವರೆಗೂ ಇದೆ. ಯಾಕಂದ್ರೆ ಇಲ್ಲಿ ಜೂನಿಯರ್ಸಿಗೆ ಕೂಡ ಸೆಲೆಕ್ಷನ್ ಇತ್ತು. ಐದು ಜನ ಜೂನಿಯರ್ ಬಾಯ್ಸಿಗೆ ಅಥವಾ ಗರ್ಲ್ಸ್, ಬಾಯ್ಸ್ ಅಂಡ್ ಗರ್ಲ್ಸಿಗೆ ಪ್ರೈಸಸ್ ಅಂಡ್ ಸೆಲೆಕ್ಷನ್, ಜೊತೆಗೆ ತ್ರೀ ವುಮನ್ ಪ್ಲೇಯರ್ಸ್ ಸೆಲೆಕ್ಷನ್, ಜೊತೆಗೆ ಓಪನ್ ಕ್ಯಾಟಗರಿಯಲ್ಲಿ ಫೋರ್ಟೀನ್ ಪ್ರೈಸಸ್ ಪ್ಲೇಸಸ್ ಅಂತ ಕಾಣುತ್ತೆ. ಕಿಶನ್ ಕಂಡ್ರಿ ಕ್ಲಬ್ ಅವರು ಅದನ್ನ ಕನ್ಫರ್ಮ್ ಮಾಡ್ತಾರೆ ಯಾರ್ಯಾರು ಸೆಲೆಕ್ಷನ್ ಆಗಿದ್ದಾರೆ ಅಂತ. ಸೊ ಈ ತರ ಇದು ಸೌತ್ ಝೋನಿಗೆ ನ್ಯಾಷನಲ್ ಸೆಲೆಕ್ಷನ್, ಇದು ಸೌತ್ ಝೋನಿಗೆ ಸೆಲೆಕ್ಷನ್ ಟೂರ್ನಮೆಂಟ್ ಆಗಿತ್ತು. ಎಲ್ಲರೂ ತುಂಬಾ ಹೋರಾಟ ಮಾಡಿದ್ದೀರಾ. ನನಗೂ ನಾನು ಆಡಿದೆ, ನನಗೂ ಸ್ಟ್ರಗಲ್ ಅನ್ನಿಸ್ತು. ಇವಾಗ ಮೊದಲೆಲ್ಲ ನಾವೇನು ಈಸಿಯಾಗೆಲ್ಲ ಗೆಲ್ತಾ ಇದ್ವಿ, ಆ ಥರ ಆಗೋದಿಲ್ಲ. ಈಗ ಪ್ರತಿ ರೌಂಡಲ್ಲೂ ಬೆವರು ಸುರಿಸ್ಬೇಕೀಗ. ಆ ಥರ ಈ ಒಂದು ಆಪರ್ಚುನಿಟಿನ ಮೂರ್ತಿ ಸರ್, ಆ ನಿಸರ್ಗ ಟೀಮು, ಚೆಸ್ ಚೆಸ್ ಕ್ಲಬ್ ನಮ್ಮ ಬ್ಲೈಂಡ್ ಅಸೋಸಿಯೇಷನ್ ಅವರೆಲ್ಲ ಒಂದು ಸೃಷ್ಟಿ ಮಾಡಿಕೊಟ್ಟು ನೀವೆಲ್ಲರೂ ಚೆನ್ನಾಗಿ ಆಡಿದ್ದೀರಾ. ಮುಂದೆ ಕೂಡ ಈ ಥರ ಮೂರ್ತಿ ಸರ್ ಇನಿಷಿಯೇಟಿವ್ ತಗೊಳ್ಳೋದಾಗ್ಲಿ ಅಥವಾ ಬೇರೆ ಬೇರೆ ಆರ್ಗನೈಸರ್ಸ್ ಮುಂದೆ ಬಂದಾಗ ನಮ್ಗೆ ಇನ್ನೂ ಗ್ರೇಟ್ ಟೂರ್ನಮೆಂಟ್ಸ್ಗಳು ಬರ್ಬೋದು. ರಾಜ್ಯದ ಲಾರ್ಜೆಸ್ಟ್ ಚೆಸ್ ಮತ್ತೆ ನಡೆದಾಗ ಮುಂದಿನ ವರ್ಷ ನೀವು ಇನ್ನೂ ಪ್ರಬಲವಾಗಿ ಆಡಿ. ಇಪ್ಪತ್ನಾಲ್ಕು ಜನ ಇಂಟರ್ನ್ಯಾಷನಲ್ ರೇಟೆಡ್ ಇದ್ರು, ಇನ್ನು ನೆಕ್ಸ್ಟ್ ಇಯರ್ ಒಂದು ಐವತ್ತರಿಂದ ಅರವತ್ತು ಜನ ರೇಟೆಡ್ ಆದ್ರು ಆಗೋ ಥರ ಆಗ್ಬೇಕು. ಇನ್ನೂ ಜಾಸ್ತಿ ಆಗ್ಬೇಕು. ನಮ್ಮ ಸ್ಟೇಟಲ್ಲಿ ಒಂದು ನೂರು ಜನ ರೇಟೆಡ್ ಆಗಿರ್ಬೇಕು. ಇದೊಂಥರ ರೇಟಿಂಗ್ ಟೂರ್ನಮೆಂಟ್ ಕನ್ವರ್ಟ್ ಆಗಬೇಕು ಅಂತ ನಮ್ಮ ಅಭಿಪ್ರಾಯ. ಸೊ ನೀವೆಲ್ಲರೂ ಪ್ರಾಕ್ಟೀಸ್ ಮಾಡಿ. ಯಾಕಂದ್ರೆ ಇದನ್ನ ನೀವು ಬ್ಲೈಂಡ್ಸ್ ಅಲ್ಲಿ ಏನ್ ಮಾಡ್ತೀರಾ, ನೀವು ಈಗ ಹೋಗ್ತಿದ್ದಂಗೆನೆ ಚೆಸ್ ಅನ್ನ ಮತ್ತೆ ತೆಗೆದಿಟ್ಬಿಡ್ತೀರಾ. ಆ ಟೂರ್ನಮೆಂಟ್ ಬಂದಾಗ ಮತ್ತೆ ಯುದ್ಧ ಕಾಲದಲ್ಲಿ ಶಸ್ತ್ರಾಭ್ಯಾಸ ಮಾಡ್ಬೋದು. ಆ ಥರ ಮಾಡಕ್ ಹೋಗ್ಬೇಡಿ. ಯಾವ್ಯಾವ ತರ ವರ್ಕ್ ಮಾಡ್ಬೋದು, ಶಶಿಧರ್ ಸರ್ ಇದ್ದಾರೆ, ಸೊ ನಮ್ಮ ಚೆಸ್ ಅಸೋಸಿಯೇಷನ್ ಎಲ್ಲ ಮೆಂಬರ್ಸ್ ಇದ್ದಾರೆ, ಯಾವ ತರ ವರ್ಕ್ ಮಾಡ್ಬೋದು, ಯಾವ ತರ ಪ್ರಾಕ್ಟೀಸ್ ಮಾಡ್ಬೋದು, ಬೇರೆ ಬೇರೆ ಸರ್ಕ್ಯೂಟ್ ಟೂರ್ನಮೆಂಟ್ಸ್ ಅಲ್ಲೂ ನೀವು ಆಡ್ಬೋದು ಬ್ಲೈಂಡ್ ಬೋರ್ಡ್ ಇಟ್ಕೊಂಡು. ಅದೆಲ್ಲ ಆಪರ್ಚುನಿಟಿಗಳು ಯೂಸ್ ಮಾಡ್ಕೊಳ್ಳಿ. ಜೂನಿಯರ್ಸ್ ಅಲ್ಲಿ ಇನ್ನೂ ಪ್ರಾಕ್ಟೀಸ್ ಮಾಡಿ, ನ್ಯಾಷನಲ್ ಜೂನಿಯರ್ಸ್ ಅಲ್ಲೂ ನಿಮ್ಗೆಲ್ಲರಿಗೂ ಅವಕಾಶ ಇದೆ. ವುಮನ್ ಪ್ಲೇಯರ್ಸ್ ವುಮನ್ ನ್ಯಾಷನಲ್ಸ್ ಇರುತ್ತೆ. ಸೊ ಈ ಥರದ್ದೆಲ್ಲ ಅವಕಾಶ ಬಿಡಬೇಡಿ. ನೀವು ಹೋದ ತಕ್ಷಣ ಚೆಸ್ ಬಿಡಬೇಡಿ, ಕಂಟಿನ್ಯೂ ಮಾಡಿ, ಎಲ್ಲರೂ ಹಾರ್ಡ್ ವರ್ಕ್ ಮಾಡಿ. ನೆಕ್ಸ್ಟ್ ಇಯರ್ ಇನ್ನೂ ಹೋರಾಟದಿಂದ ಈ ಪಂದ್ಯಾವಳಿ ನಡಿಬೇಕು. ಮೂರ್ತಿ ಸರ್ ತರ ಇನ್ನೊಬ್ರು ಆರ್ಗನೈಸರ್ ಅಥವಾ ಮೂರ್ತಿ ಸರ್ ವಹಿಸ್ಕೋಬೋದು, ಅಥವಾ ನಾವೇ ಬೇರೆ ಆರ್ಗನೈಸರ್ ಇರ್ಬೋದು.
Lions Club of Mysuru Nisarga ಹಾಗೂ Karnataka State Chess Association for Visually Challenge ಅವರ ಸಂಯುಕ್ತ ಆಶ್ರಮ ಆಶ್ರಯದಲ್ಲಿ ಈ ಒಂದು ಚೆಸ್ ಟೂರ್ನಮೆಂಟ್ ನಡೀತಾ ಇದೆ. ಬಹಳ ದೂರದ ಊರುಗಳಿಂದ ಈ ಕಾರ್ಯಕ್ರಮದ ರೂಪುರೇಷೆಯನ್ನು ತಿಳ್ಕೊಂಡು, ಮಾಹಿತಿಯನ್ನು ತಿಳ್ಕೊಂಡು ಈ ಒಂದು ಓಪನ್ ಕಾಂಪಿಟೇಷನ್ ಹಾಗೂ ಸ್ಪೆಷಲಿ ವುಮೆನ್ ಸ್ಪೆಷಲೈಸ್ಡ್ ಈ ಕಾರ್ಯಕ್ರಮಕ್ಕೆ ಬಹಳ ದೂರದ ಊರುಗಳಿಂದ ಬಂದು ಈ ಕಾರ್ಯಕ್ರಮದಲ್ಲಿ, ಈ ಟೂರ್ನಮೆಂಟಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಈಗಾಗಲೇ ನಾನು ವೇದಿಕೆ ಮೇಲೆ ಕೂತಂಥ ಸಂದರ್ಭದಲ್ಲಿ ನನ್ನ ಒಬ್ಬರು ಸೀನಿಯರ್ ಅವರನ್ನ ಪರಿಚಯ ಮಾಡಿಕೊಳ್ಳುವಂಥ ಅವಕಾಶ ನನಗೆ ಒದಗಿ ಬಂತು. ನಾನು ಶಿವಮೊಗ್ಗದಲ್ಲಿ ಕಾನೂನು ವ್ಯಾಸಂಗ ಮಾಡ್ತಾ ಇದ್ದಾಗ ನ್ಯಾಷನಲ್ ಕಾಲೇಜಲ್ಲಿ ನಾನು ಸೇರಿದಂಥ ವರ್ಷದಲ್ಲಿ ಅವರು ಕಾನೂನು ಪದವಿಯ ಅಂತಿಮ ವರ್ಷವನ್ನು ಮುಗಿಸಿ ಆ ಕಾಲೇಜಿಂದ ತೆರಳಿದ್ರು ನಮ್ಮ ಕೃಷ್ಣ ಅವರು. ಬಹಳ ಹೆಮ್ಮೆಯ ಕಾಲೇಜ್ ಇದು. ಯಾಕಂದ್ರೆ ನ್ಯಾಷನಲ್ ಕಾಲೇಜ್ ಆಫ್ ಲಾ ಅಂದ್ರೆ ಅದಕ್ಕೆ ಒಂದು ವಿಶೇಷವಾದ ಅದರದ್ದೇ ಆದಂಥ ಬಹಳ ವಿಶೇಷ ಉಪನ್ಯಾಸಕರು ಅವ್ರನ್ನೆಲ್ಲ ಹೊಂದಿದಂಥದ್ದು, ಅತ್ಯುತ್ತಮವಾದಂಥ ಲೀಗಲ್ ಗ್ಲೋಸರೀಸ್ನ, ಲೀಗಲ್ ಫ್ರೆಟರ್ನಿಟಿನ ಕೊಟ್ಟಂಥ ಕಾಲೇಜು. ಸೊ ಈ ರೀತಿ ಅವರು ಹೇಳ್ತಾ ಇದ್ರು, ಒಂಬತ್ತನೇ ತರಗತಿ ಓದ್ತಾ ಇದ್ದಾಗ ಕ್ರಿಕೆಟ್ ಆಡುವಾಗ ನನಗೆ ಸ್ವಲ್ಪ ಕಣ್ಣಿಗೆ ಕ್ರಿಕೆಟ್ ಕಾರ್ಕ್ ಬಾಲ್ ಬಿದ್ದು ಸಮಸ್ಯೆ ಆಯಿತು. ಅದನ್ನು ನಾನು ಜೀವನದಲ್ಲಿ ಪಾಸಿಟಿವ್ ಆಗಿ ತೆಗೆದುಕೊಂಡು ಬೇರೆ ಬೇರೆ ಆದಂಥ ಏನಾದರೂ ಒಂದು ಜೀವನದಲ್ಲಿ ಸಾರ್ಥಕತೆಯನ್ನು ಮಾಡಬೇಕು ಅಂತ ಮಕ್ಕಳಿಗೆ ಚೆಸ್ ಬಗ್ಗೆ ಒಂದು ವಿಶೇಷ ತರಬೇತಿಯನ್ನು ಕೊಡುವ ಅಕಾಡೆಮಿಯನ್ನು ಸ್ಥಾಪಿಸಬೇಕು ಅಂತ ನಮ್ಮ ತಂದೆಯವರ ಒಂದು ಅಮಿತ ಸಹಕಾರದಿಂದ ನಾನು ಮಾಡಿದೆ, ಈ ಒಂದು ಅಕಾಡೆಮಿನ ಮಾಡಿದೆ.
ಸಂತೋಷ ಆಗ್ತದೆ.
Dasara event ಪ್ರತಿ ಬಾರಿ ನಾವು ಬ್ಲೈಂಡ್ಗೆ ಒಂದು ಚೆಸ್ ಕಾರ್ಯಕ್ರಮವನ್ನು ನಡೆಸ್ತಿದ್ರು, ವಿಶ್ವವಿಖ್ಯಾತ ದಸರದ್ದು. ಈ ಇತ್ತೀಚೆಗೆ ಅದು ನಡೀತಾ ಇಲ್ಲ. ದಯಮಾಡಿ ಈ ಒಂದು ಚೆಸ್ ಕ್ಲಬ್ನ ಉದ್ಘಾಟನೆ ಮಾಡಿದ್ದೀರಿ. ನೀವು ಮುಂದಿನ ಈ ಈ ಬರೋ ದಸರಾ ಟೈಮ್ಗೆ ಅವಕಾಶ ಮಾಡಿಕೊಡ್ಬೇಕು. ಈ ಒಂದು ಇದರಲ್ಲಿ ದಸರಾ ಕಮಿಟಿ ಆದ ತಕ್ಷಣ ಮಾತಾಡಿ ಆ ಒಂದು ಕಾರ್ಯಕ್ರಮವನ್ನು ನಮ್ಮ ಅಂಧರಿಗೆ ದೊರಕುವಂತೆ ಮಾಡಿಕೊಡ್ಬೇಕು ಅಂತ ಕೇಳ್ಕೊಳ್ತೀನಿ.
KARNATAKA ಸ್ಟೇಟ್ ಚೆಸ್ ಅಸೋಸಿಯೇಷನ್ ಉಪಾಧ್ಯಕ್ಷ ಲಿಂಗರಾಜ್ ಅವರೇ, ಪ್ರಾಮಾಣಿಕವಾಗಿ ಈ ವಿಷಯದಲ್ಲಿ ಕಳೆದ ಒಂದು ವರ್ಷದ ಲಾಸ್ಟ್ ಇಯರ್ ದಸರಾದಲ್ಲಿ ಚೆಸ್ ಟೂರ್ನಮೆಂಟ್ ಕೈ ಬಿಟ್ಟಿರೋದ್ರ ಬಗ್ಗೆ ನಾನು ಇ ಸಿ ಮೀಟಿಂಗ್ ಅಲ್ಲಿ ಇದನ್ನ ತಂದಿದ್ದೀನಿ. ಯಾವುದೇ ಕಾರಣಕ್ಕೂ ಮುಂದಿನ ದಿನದಲ್ಲಿ ನಮ್ಮ ದಸರಾದಲ್ಲಿ ಚೆಸ್ ಟೂರ್ನಮೆಂಟ್ ನಡಿಬೇಕು ಅನ್ನೋದು ನಮ್ಮ ಮನವಿಯಲ್ಲ, ಕಂಡೀಷನ್ ಕೂಡ ಹಾಕಿದ್ದೀನಿ. ಯಾಕೆಂದ್ರೆ KARNATAKA ಚೆಸ್ ಅಸೋಸಿಯೇಷನ್ ನ ಸೆಕ್ರೆಟರಿ ಸುಧಾ ಮೈಸೂರಿನಲ್ಲಿದ್ದಾರೆ, ಅಧ್ಯಕ್ಷರು ತುಮಕೂರಲ್ಲಿದ್ದಾರೆ, ಉಪಾಧ್ಯಕ್ಷರು ಸುಧಾ ನಾನು ಮೈಸೂರಿನಲ್ಲಿದ್ದೀನಿ. ನಾವೆಲ್ಲ ಇದ್ದು ಯಾವುದೇ ಕಾರಣಕ್ಕೂ ದಸರಾ ದಸರಾದಲ್ಲಿ ಚೆಸ್ ಟೂರ್ನಮೆಂಟ್ ನಡೀಲೇಬೇಕು. ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಮಾನ್ಯ ಮುಖ್ಯಮಂತ್ರಿಗಳಿಗೂ ನಾವು ಮನವಿಯನ್ನ ಕೊಟ್ಟಿದ್ದೀವಿ. ಯಾವುದೇ ಕಾರಣಕ್ಕೂ ಮುಂದಿನ ದಿನದಲ್ಲಿ ಇದು ಮಿಸ್ ಆಗಲ್ಲ. ಈ ಭರವಸೆಯನ್ನ ನಾನು ಈ ವೇದಿಕೆಯಲ್ಲೇ ಕಡಾಖಂಡಿತವಾಗಿ ನಿಮಗೆ ಭರವಸೆಯನ್ನ ಕೊಡ್ತಾ ಇದ್ದೀನಿ ಲಿಂಗರಾಜ್ ಅವರೇ. ನೀವೆಲ್ಲ ರೆಡಿಯಾಗಿ ಮುಂದಿನ ದಿನದಲ್ಲಿ ಆ ಚೆಸ್ ಟೂರ್ನಮೆಂಟಿಗೆ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಅದರ ಅಧ್ಯಕ್ಷತೆ ಕೂಡ ನಾನು ತಗೊಳ್ತಾ ಇದ್ದೀನಿ. ಹಾಗಾಗಿ ನಾನು ನಿಮ್ಮೆಲ್ಲರಿಗೂ ನಾನು ಆಲ್ the best ಅನ್ನ ಈಗಲೇ ಈ ಸಮಯದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.
ನಿಮ್ಮ ಆಂಡ್ರಾಯ್ಡ್ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ ಟಿವಿ ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.